ನಾನು ಈ ಭಾಗದಲ್ಲಿ ಹುಟ್ಟಿ ಬೆಳೆದಿಲ್ಲ, ಆದ್ದರಿಂದ ಬೇಗ ಶರಣರಿ ಶರಣಾರ್ಥಿ ಹೇಳೋದಕ್ಕೆ ಬರಲಿಲ್ಲ ಮನಸ್ಸು, ಕ್ಷಮಿಸ್ಬಿಡಿ. ಕಲಿತಾ ಇದ್ದೀನಿ ಅಪ್ಪಾಜಿಯಿಂದ. ಇಲ್ಲದ್ರೆ ನಮ್ಗೆಲ್ರಿಗೂ ಮೊದಲಿಂದ ಏನ್ ಬಂದ್ಬಿಟ್ಟಿದೆ ಅಂದ್ರೆ, ಓದ್ಲಿ ಬಿಡ್ಲಿ ಹಲೋ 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 ಅಂತ ಹೇಳೋ ಅಭ್ಯಾಸ ಆಗ್ಬಿಟ್ಟಿದೆ. ಇವರು ಒಂದೊಂದ್ಸತಿ ಶುರು ಶುರು ಮೊದಲು ಮೊದಲಿನಲ್ಲಿ ಅಪ್ಪಾಜಿ ಹತ್ರ ಮಾತಾಡುವಾಗ ನಮಸ್ಕಾರ ಹಲೋ ಅಂತಿದ್ದೆ. ಆಮೇಲೆ ಅವ್ರು ಕಲ್ಸ್ಕೊಟ್ಟಿದ್ದಾರೆ ಫೋನ್ ಮೂಲಕ. ಅಂದ್ರೆ ಅವ್ರು ಬಂತು ನಂಬರ್ ನೋಡಿದ ತಕ್ಷಣ ಶರಣ ಶರಣಾರ್ಥಿ ಅಂತೀನಿ, ಕಲ್ತ್ಕೊಂಡ್ಬಿಟ್ಟಿದ್ದೀನಿ. ನನಗೆ ಬೇರೆ ವಿಷಯಗಳಾಗಲಿ ಅಥವಾ ಬೇರೆಯವ್ರ ಬಗ್ಗೆ ಆಗಲಿ ನಾಲ್ಕು ಮಾತುಗಳು ಹೇಳೋದಕ್ಕೆ ಬರುವುದಿಲ್ಲ. ಆದರೆ ಇನ್ನೊಬ್ಬರ ಅಲ್ಲಿರ್ತಕ್ಕಂಥ ಒಂದು ಒಳ್ಳೆಯ ಗುಣ, ಸದ್ಭಾವನೆ, ಅವ್ರು ಮಾಡಿರ್ತಕ್ಕಂಥ ಕಾರ್ಯಗಳು, ಅದನ್ನು ನಡೆಸಿಕೊಂಡು ಬಂದು ನಾನು ಅದನ್ನು ಪರಿಪಾಲಿಸಿ ಮಾಡುವಷ್ಟು ಶಕ್ತಿ ಕೊಟ್ಟಿದ್ದಾನೆ ದೇವರು. ಅದು ನನ್ನ ಪುಣ್ಯ, ನನ್ನ ಸುಯೋಗ. ಈ ನಿಟ್ಟಿನಲ್ಲಿ ಬೇರೆ ಏನು ಹೇಳದೆ ನಾನು ಒಂದೇ ಒಂದು ವಿಷಯ ಹೇಳ್ತಿರ್ತೀನಿ. ಹಲವಾರು ಕಡೆ ಹೀಗೆ ಬಂದು ನಾಲ್ಕಾರು ಮಾತುಗಳಾಡೋದಕ್ಕೆ ಅವಕಾಶ ಸಿಕ್ಕಾಗ ಒಂದು ಮಾತು ಹೇಳ್ತೀನಿ. ನನ್ನ ಬಗ್ಗೆ ಒಂದು ಎರಡು ಮಾತು ಹೇಳಿ ಪರಿಚಯ ಮಾಡಿಕೊಡುವಾಗ ಹೇಳಿದರು. ಸುಮಾರು ಒಂದು ಮೂವತ್ತೈದು ವರ್ಷದಿಂದ ಏನೋ ಒಂದು ಕಿಂಚತ್ತು ಹಂಬಲ್ ಸರ್ವಿಸ್ ಅಂತೀವಲ್ಲ, ಅದನ್ನು ಮಾಡ್ಕೊಂಡು ಬಂದಿದ್ದೀನಿ. ಯಾರಿಗಾದರದ್ದು ಅವಶ್ಯಕತೆ ಇದೆಯೋ ಅದರಲ್ಲಿ. ಅದರಲ್ಲೂ ಈ ದೃಷ್ಟಿಮಾಂಧರ ಪ್ರಪಂಚಕ್ಕೆ ನಾನು ಒಡನಾಡಿಯಾಗಿದ್ದೀನಿ ಸುಮಾರು ಒಂದು ಇಪ್ಪತ್ತ ಏಳು ವರ್ಷಗಳಿಂದ. ಈ ಇಪ್ಪತ್ತೇಳು ವರ್ಷಗಳಲ್ಲಿ ನಾನು ಅನುಭವಿಸಿದ ಸುಖ, ತೃಪ್ತಿ, ಸಂತೋಷ ಬೇರೆ ಮೊದಲಿನ ನನ್ನ ಜೀವನದಲ್ಲಿ ಸಿಕ್ಕಿದ್ದಿಲ್ಲ. ದೇವರು ನಮಗೆ ಶಕ್ತಿ ಕೊಟ್ಟಿದ್ರು. I was privileged. ಪ್ರಪಂಚದಾದ್ಯಂತ ಹಲವಾರು ಬಾರಿ ಪರ್ಯಟನೆಗಳು ಮಾಡಿಕೊಂಡು ಎಲ್ಲ ದೇಶ ವಿಚಾರಗಳನ್ನು ತಿಳ್ಕೊಂಡು ಬರುವ ಒಂದು ಯೋಗ ಇತ್ತು ನನಗೆ ಹಿಂದೆ. ಅದಕ್ಕೆ ಬಂದ ತಕ್ಷಣ ನಾಲ್ಕಾರು ಜನದ ಹತ್ರ ಅದರ ಬಗ್ಗೆ ಹೇಳ್ಕೊಳ್ಳೋದು ಅವ್ರಿಗೆ ಇಷ್ಟ ಇರಲಿ, ಅರ್ಥವಾಗಲಿ ಬಿಡಲಿ, ನಮ್ಮ ಬಾಯಿ ತೀಟೆ ಅಂತೀವಲ್ಲ, ಅದಕ್ಕೆ ಹೇಳ್ಕೊಡ್ತಾ ಇದ್ದೆ ನನಗ. ಈಗ ಅನ್ಸುತ್ತೆ ಅವೆಲ್ಲ ಕ್ಷಣಿಕ. ಈ ದೃಷ್ಟಿಮಾಂಧರ ಪ್ರಪಂಚದ ಜೊತೆ ನನ್ನ ಸಂಬಂಧ ಬೆಳೆದ ದೃಷ್ಟಿಯಿಂದ ಈಗ ಸಿಗ್ತಾ ಇರ್ತಕ್ಕಂಥ ನನಗೆ ತೃಪ್ತಿ, ಸಂತೋಷ ಇದು ಕ್ಷಣಿಕವಲ್ಲ, ನನ್ನ ಕೊನೆ ಉಸಿರುವರೆಗೂ ಇರುತ್ತೆ. ಇದಕ್ಕೆ ನಾನು ಏನು ಒಂದು ಕಾಸು ದುಡ್ಡು ಕೊಟ್ಟಿಲ್ಲ. ಆದ್ದರಿಂದ ಯಾವಾಗ ಎಲ್ಲೇ ನಾನು ಮಾತಾಡಬೇಕಾದ್ರೂ ನಾನು ಹೇಳ್ತೀನಿ, ಅವ್ರುಗಳೆಲ್ಲ ನೂರಾರು ಸಾವಿರಾರು ಗೊತ್ತಿಲ್ಲ, ನಾನು ಅಂಕೆ ಮರ್ತು ಬಿಟ್ಟಿದ್ದೀನಿ. ಇಪ್ಪತ್ತೇಳು ವರ್ಷದಿಂದ ನನ್ನ ಹಂಬಲ್ ಸರ್ವಿಸ್, ಕಿಂಚತ್ ಸೇವೆ ಏನು ಅಂದರೆ, ಆವಾಗ ನಾನು ಸರಿಯಾದ ಸಮಯದಲ್ಲಿ ಆ ಪ್ರಪಂಚಕ್ಕೆ ಸೇರಿಕೊಂಡೆ. ಯಾಕೆಂದರೆ ಅವಾಗಿನ್ನೂ ಈಗಿನಗೆ mobile, laptop, C D upload, download ಇವುಗಳು ಯಾವುದೂ ಇತ್ತಿಲ್ಲ. ಒಂದು ಬ್ರೈಲು, ಇನ್ನೊಂದು ಧ್ವನಿ ಮುದ್ರಣ ಅಂತ. ಬ್ರೈಲು ಎಲ್ಲರಿಗೂ, ಅದರಲ್ಲೂ ಹಳ್ಳಿಗಾಡಲ್ಲಿ ಸಣ್ಣ ಸಣ್ಣ ಊರಲ್ಲಿರೋರಿಗೆ ಅದರದ್ದು ಅವಕಾಶ ಇತ್ತಿಲ್ಲ, ಅದೃಷ್ಟ ಇತ್ತಿಲ್ಲ, ಹೇಳೋರು ಗೈಡ್ ಮಾಡೋರು ಯಾರು ಇತ್ತಿಲ್ಲ. ಮನೆಯಲ್ಲೆಲ್ಲೋ ನೆಂಟರು ಅಕ್ಕಪಕ್ಕದವ್ರನ್ನ ಹಿಂಸೆ ಮಾಡಿ ಅವರಿಗೆ ಮನಸ್ಸು ಬಂದಾಗ ಅವ್ರ ಕೈ ಪುಸ್ತಕ ಓದಿಸಿ ಅದನ್ನು ಜ್ಞಾಪಕ ಇಟ್ಕೊಂಡು ಪರೀಕ್ಷೆಯಲ್ಲಿ ಇನ್ನೊಬ್ಬರ ಸಹಾಯದಿಂದ ಬರೆದು ಹೇಗೋ ವಿದ್ಯಾಭ್ಯಾಸ ಮುಗೀತಾ ಇತ್ತು. ಅಂತಹ ಸಂದರ್ಭದಲ್ಲಿ ನನ್ನ ಸಂದರ್ಭದಲ್ಲಿ ನನ್ನ ಜೀವನ ಸಾರ್ಥಕವಾಗಿ ಶುರುವಾಗಿದ್ದು ಆವಾಗಲಿಂದ ಸುಮಾರು ಇಪ್ಪತ್ತೇಳು ವರ್ಷದಿಂದ ಬೇರೆ ಬೇರೆ ಸೇವೆಗಳು ಮಾಡಿದ್ದು, ಕೆಲಸ ಮಾಡಿದ್ದು, ಅದ್ಯಾವುದ ಬಿಟ್ಟುಬಿಟ್ಟೆ. ಅಲ್ಲಿಂದ ನನಗೆ ಇಲ್ಲಿ ಇವತ್ತು ಇವತ್ತಿನವರೆಗೂ ಈ ಕಾರ್ಯನ ನಾನು ನಡೆಸ್ಕೊಂಡು ಬರ್ತಾ ಇದ್ದೀನಿ. ನಾಲ್ಕನೇ ಕ್ಲಾಸ್ ಅಥವಾ ತರಗತಿ ಅಂತ ಇಟ್ಕೊಳ್ಳಿ, ಅಲ್ಲಿಂದ ಪೋಸ್ಟ್ ಗ್ರ್ಯಾಜುಯೇಷನ್ ಅಂತೀವಲ್ಲ, M A, P H D ಅಥವಾ ಸಂ ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೋಗ್ತಕ್ಕಂಥ ವಿದ್ಯಾರ್ಥಿನಿಯರಿಗೆ, ವಿದ್ಯಾರ್ಥಿಗಳಿಗೆ ಬೇಕಾದಂಥ ರೆಫರೆನ್ಸ್ ಬುಕ್ಸು, ಇಂಥ ಪುಸ್ತಕಗಳನ್ನು ಧ್ವನಿ ಮುದ್ರಣ ಮಾಡಿ ಕೊಡ್ತಾ ಇದ್ದೀನಿ. ಅದರಿಂದ ನೂರಾರು ಜನ ಇದು ನಂದು ನನ್ನ ಬೆನ್ನ ನಾನು ತಟ್ಕೊಳ್ತಾ ಇಲ್ಲ, ನನಗೆ ಸುಖ ಸಂತೋಷ ಸಿಕ್ಕಿರೋದ್ರಿಂದ ಭಾವುಕನಾಗಿ ಅದನ್ನು ಹೇಳ್ತಾ ಇದ್ದೀನಿ. ಅವರೆಲ್ಲ ಒಂದು ಎಲ್ಲೋ ಒಂದು ಕಡೆ ನೆಲೆ ಇದ್ದಾರೆ. ಅವ್ರ ಹೆಜ್ಜೆ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡಿರುವ ನಾನು ನೋಡಿದ್ರೆ ಅವ್ರು ಮಾತಾಡ್ತಿರ್ತಾರೆ. ಪ್ರತಿ ದಿವಸ ನನಗೆ ಫೋನ್ ಕಾಲ್ಗಳು ಬರ್ತಾ ಇರುತ್ತೆ ಹಲವಾರು ಕಡೆಯಿಂದ, ಎಲ್ಲ ಹಂಚಿ ಹೋಗಿದ್ದಾರೆ. ಎಲ್ಲೆಲ್ಲಿಂದಲೋ ಫೋನ್ ಬರುತ್ತೆ. ಒಂದೊಂದ್ಸತಿ ಅವ್ರ ಮನಸ್ಸು ಖೇದು ಆದಾಗ ಏನೋ ಬಂದಾಗ ನನ್ನ ಹತ್ರ ಮಾತಾಡಬೇಕು ಅನ್ಸುತ್ತಂತೆ ಮಾತಾಡ್ತಾರೆ, ನನಗೆ ನೆಮ್ಮದಿ ಸಿಕ್ತು ಅಂತಾರೆ. ಈ ಥರ ಭಾವನೆ ನನಗೆ ಸಿಗುತ್ತೆ ದುಡ್ಡು, ಇದಕ್ಕೆ ನಾನು ಏನು ಒಂದು ಕಾಸು ಕೊಟ್ಟಿಲ್ಲ. ಅದನ್ನು ಮತ್ತೆ ಮತ್ತೆ ಹೇಳ್ತೀನಿ. ಇನ್ನೊಂದು ಕಾರಣ, ಅವರೆಲ್ಲ ನನಗೆ ಮಾಡಿದಾಗ ಒಂದು ಹೇಳ್ತಾರೆ, ನೀವು ನಮಗೆ ಜೀವಂತ ದೇವರು, ನಾವು ಇವತ್ತು ಏನು ಮಾಡ್ಕೊಂಡಿದ್ದೀವೋ ಅದು ನಿಮ್ಮ ಕಾರಣ ಹಾಗೆ ಅಂತಾರೆ. ಅದರಿಂದ ನಮ್ಮ ಧನ್ಯವಾದನ ಸ್ವೀಕರಿಸಿ ಅಂತಾರೆ. ನಾನು ಈಗ ನನ್ನ ಹೃದಯದ ಅಂತರಾಳದಿಂದ ಒಂದು ಮಾತು ಹೇಳ್ತೀನಿ. ಇದನ್ನು ನಾನು ನೂರಾರು ಸತಿ ಹೇಳಿದ್ದೀನಿ. ಏನಪ್ಪ ಅಂದರೆ, ದಯವಿಟ್ಟು ನನಗೆ ಧನ್ಯವಾದಗಳನ್ನು ತಿಳಿಸಬೇಡಿ, ನಾನು ನಿಮಗೆ ಧನ್ಯವಾದ ತಿಳಿಸ್ಬೇಕು. ಯಾಕೆಂದರೆ ನಿಮ್ಮ ಜೊತೆ ಸೇರಿ ಈಗ ಇಪ್ಪತ್ತೇಳು ವರ್ಷದಿಂದ ನನ್ನ ವಯಸ್ಸು ಆವಾಗ ಏನಿದೆಯೋ ಅದೇ ಇದೆ ಈಗ. ಅಂದರೆ ಹೇಳ್ತಾರಲ್ಲ, the ageing process has stopped. ಹಾಗಕ್ಕೋಸ್ಕರ ನಾನು ಹೇಳ್ತೀನಿ, ಇಲ್ಲದ್ರೆ ನಾನು ಮುದುಕನಾಗಿ ಇನ್ನೊಬ್ಬರು ಅವಲಂಬಿಸಿ ಏನೇನಾಗ್ತಾ ಇದ್ದೋ ಗೊತ್ತಿಲ್ಲ. ಈಗ ಎಂಬತ್ತೇಳು ವರ್ಷ ಆದರೂ ನಾನೇ ಕಾರ್ ಡ್ರೈವ್ ಮಾಡ್ತೀನಿ, ಓಡಾಡ್ತೀನಿ, ಬರ್ತೀನಿ, ಊರಿಂದ ಊರು ತಿರುಗ್ತೀನಿ. ಅದಕ್ಕೆಲ್ಲ ನೀವು ಕಾರಣರು, ನಾನು ನಿಮಗೆ ಧನ್ಯವಾದ ಹೇಳ್ತೀನಿ ಅಂತೀನಿ. ಅದಕ್ಕೆ ನಾನು ಹೆಮ್ಮೆ ಪಡ್ತೀನಿ ಹೇಳ್ಕೊಳ್ಳೋದಕ್ಕೆ. ಇನ್ನೊಂದು, ಅವ್ರು ಯಾವುದೋ ಒಂದು ಸೋಷಿಯಲ್ ಸೋಷಿಯಾಲಜಿನೋ ಪಾಲಿಟಿಕ್ಸ್ ಸೈನ್ಸೋ ಅಥವಾ ಒಂದು ಹಿಸ್ಟ್ರಿನೋ ಯಾವುದೋ ಒಂದು ವಿಷಯದಲ್ಲಿ ಓದಿರ್ತಾರೆ. ಬಿ ಎ ಆದಮೇಲೆ ಸ್ನಾತಕೋತ್ತರ ಪದವಿ, ಪೋಸ್ಟ್ ಗ್ರಾಜ್ಯುಯೇಷನ್ ಅಂತಿರಲ್ಲ, ಆ ಪುಸ್ತಕಗಳನ್ನು ಧ್ವನಿ ಮುದ್ರಣ ಮಾಡೋರಿಗೆ ಕೊಟ್ಟಾಗ ನಿಮ್ಮ ಧ್ವನಿ ಮುದ್ರಣ ಚೆನ್ನಾಗಿತ್ತು, ನನಗೆ ಇಷ್ಟು ಬಂತು, ರ್ಯಾಂಕ್ ಬಂದೆ, ಡಿಸ್ಟಿಂಕ್ಷನ್ ಬಂತು ಅಂತ ಹೇಳ್ತಾರೆ. ಆ ಒಂದು ವಿಷಯದಲ್ಲಿ ಮಾತ್ರ ಅವರು ಪರಿಜ್ಞಾನ ಪಡೆದಿರ್ತಾರೆ, ಹೇಗೆ ಮಾಡ್ತಾರೆ, ಮತ್ತೆ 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 ಅದನ್ನು ಓದ್ಕೊಂಡು ಮಾಡ್ಕೊಂಡು ಮಾಡ್ತಾರೆ. ನಾನು ಅದಕ್ಕೆ ಒಂದೇ ಒಂದು ಉತ್ತರ ಹೇಳ್ತೀನಿ ಅವ್ರಿಗೆ, ಈ ವಿಷಯದಲ್ಲೂ ನಾನು ನೂರು ಸತಿ ಅಲ್ಲ, ಎಷ್ಟು ಅದಕ್ಕೆ ಎಣಿಕೆ ಇಲ್ಲದೆ ಇರೋ ಸತಿ ಧನ್ಯವಾದ ಹೇಳ್ತೀನಿ. ಯಾಕೆಂದರೆ ನೀವು ಒಂದು ವಿಷಯದಲ್ಲಿ ಮಾಡೋದಕ್ಕೆ ನನಗೆ ಧ್ವನಿ ಮುದ್ರಣ ಮಾಡಿಸಿದಿರಿ. ನಿಮ್ಮಂಥವ್ರು ನೂರಾರು ಜನ ಹಲವಾರು ವಿಷಯ ಆ ಧ್ವನಿ ಪುಸ್ತಕ ಮಾಡಿ ಧ್ವನಿ ಮುದ್ರಣ ಮಾಡಿದಿಲ್ಲ, ನನಗೆ ಎಷ್ಟು ಜ್ಞಾನಾರ್ಜನೆ ಆಗಿದೆ. ಅದರಿಂದ ನಾನು ಮತ್ತೆ ನಿಮ್ಗೆ ಧನ್ಯವಾದ ಹೇಳ್ತೀನಿ ಅಂತೀನಿ. ಯಾವ ಭಾಷೆ ಯಾವ ವಿಷಯ ತಗೊಳ್ಳಿ ನಾನು ಮಾಡಿದ್ದೀನಿ, ಅದು ನನ್ನ ಸುಯೋಗ. ಬರೀ ಪಠ್ಯಪುಸ್ತಕ ಅಲ್ಲ, ಆಧ್ಯಾತ್ಮಿಕತೆ ಆಗಲಿ, ಚಾರಿತ್ರಿಕತೆ ಆಗಲಿ, ದೇಶ ಪ್ರೇಮತೆ ಆಗಲಿ, ಪೌರಾಣಿಕನೇ ಆಗಲಿ, ಯಾವ ವಿಷಯ ಕೇಳಿದ್ರೂ ಅದರಲ್ಲಿ ನನಗೆ ಮಾಡ್ತಕ್ಕಂಥ ಧ್ವನಿ ಮುದ್ರಣ ಮಾಡ್ತಕ್ಕಂಥ ಸುಯೋಗ ಸಿಕ್ಕಿದೆ. ಅದರದ್ದು ಲೆಕ್ಕ ಇಟ್ಟಿಲ್ಲ, ಇಡುವುದಿಲ್ಲ, ಹೇಳಕ್ಕೆ ಹೋಗೋದಿಲ್ಲ. ನನ್ನ ಜೀವನ ಪರ್ಯಂತ ಕೊನೆ ಉಸಿರಿರುವವರೆಗೂ ಈ ಒಂದು ಕಿಂಚತ್ ಸೇವೆ ಮಾಡ್ಕೊಂಡು ಬರ್ತೀನಿ ಅಂತ ಹೇಳ್ತೀನಿ. ಈ ಧ್ವನಿ ಮುದ್ರಣ ಮಾಡಿದ್ದಕ್ಕೆ ಮುಂದುವರ್ಸ್ಕೊಂಡು ಬರ್ತಾ ಇದ್ದೀನಿ ಅಂದರೆ ಇತ್ತೀಚಿನ ಒಂದು ಉದಾಹರಣೆ, ಯಾಕೆಂದ್ರೆ ನಾನು ಇಲ್ಲಿ ಬಸವಣ್ಣ ಸ್ವಾಮೀಜಿ ಸನ್ನಿಧಿಲಿದ್ದೀನಿ. ಅಪ್ಪಾಜಿ ಅಪ್ಪ ಅಂತ ಕರೀಕ್ಷೆ ಮಾಡಿ ನಾನು ಒಂದು ಸಲಿಗೆನೂ ತಗೊಂಡಿದ್ದೀನಿ ಅವ್ರ ಹತ್ರ, ಅದರಲ್ಲಿ ಬಹಿರಂಗವಾಗಿ ಹೇಳೋದಕ್ಕಾಗೋದಿಲ್ಲ. ಅವರ ಒಂದು ಕೃತಿ ಇತ್ತೀಚಿನ ನಿಮಗೆಲ್ಲ ಪರಿಚಯವಾಗಿರೋದು ವಚನ ಹೃದಯ ಅಂತ ಹೇಳ್ಬಿಟ್ಟು ಸಂಪುಟ ಒಂದು ಬಿಡುಗಡೆ ಆಗಿದ್ದು, ಅದನ್ನ ಧ್ವನಿ ಮುದ್ರಣ ಮಾಡುವಷ್ಟು ಪುಣ್ಯನೂ ಸುಯೋಗ ನಂಗೆ ಸಿಕ್ಕಿದೆ. ಅದರಿಂದ ಒಂದು ನಾನು ಕಲ್ತ್ಕೊಂಡಿದ್ದೇನು ಅಂದ್ರೆ, ನಮಗೆಲ್ಲ ಗೊತ್ತು, ನಿಮ್ಗಳಿಗೂ ಗೊತ್ತೇ, ಈಗ ಅಂತೀನಿ ಅನ್ಕೋಬೇಡಿ, ಶರಣರು ಅಂತಂದ್ರೆ ಒಂದು ಆರೋ ಎಂಟೋ ಹತ್ತು ಜನದ ಹೆಸರು ಬರುತ್ತೆ ಬೇಗ ನಮಗೆ. ಆ ವಚನ ಹೃದಯ ಪುಸ್ತಕ ಓದ್ತಾ ಇದ್ದಾಗ ಮೂವತ್ತು ಅಧ್ಯಾಯ ಓದ್ತಿರುವಾಗ ಹೇಳದ್ನಲ್ಲ ಈಗ ಜ್ಞಾನಾರ್ಜನೆ ವಿಷಯ ಸೂಚಿಸಿದ್ದು, ಇದು ಒಂದು ಮಹಾ ನನಗೆ ಮರಿತಕ್ಕಂಥ ಮರೆಯದೇ ಇರ್ತಕ್ಕಂಥ ಸಂಗತಿ ಆಗಿತ್ತು. ಧ್ವನಿ ಮುದ್ರಣ ಮಾಡ್ತಾ ಇರುವಾಗ ಇಷ್ಟು ಜನ ಶರಣರಿದ್ದಾರ, ಇಷ್ಟೆಲ್ಲ ಮಾಡಿದಾರ ಅಂತ. ಎಲ್ಲದಕ್ಕಿಂತ ಸಂಪುಟದ ಶೀರ್ಷಿಕೆ ನೋಡಿ ನನಗೆ ತುಂಬಾ ಇಷ್ಟ ಆಯಿತು, ವಚನಾಂಕಿತದ ವೈಶಿಷ್ಟ್ಯ ಮತ್ತು ವೈವಿಧ್ಯ ಅಂತ. ಆ ಪ್ರತಿಯೊಂದು ವಚನ ಅಂಕಿತಗಳ ಮೇಲೆ ಅವ್ರು ಎಷ್ಟು ಯಾವ ಪಿ ಹೆಚ್ ಡಿ ಸ್ಟೂಡೆಂಟು ಮಾಡೋದಿಲ್ಲ ಅಷ್ಟು ಸಂಶೋಧನೆ ಮಾಡಿದ್ದಾರೆ, ದಾಖಲೆಗಳನ್ನು ಓದಿದ್ದಾರೆ. ಅದನ್ನು ಓದ್ತಾ ಓದ್ತಾ ನನಗೆ ಮನಸ್ಸಿಗೆ ಅನಿಸ್ತು, ನಿಜವಾಗ್ಲೂ ಇಷ್ಟು ಶರಣರಿದ್ರ, ಇಷ್ಟು ವಚನಾಂಕಿತಗಳು ಇಟ್ಕೊಂಡು ಅದಕ್ಕೆ ಅರ್ಥ ಏನು ಅಂತ ಹೇಳ್ತಾ ಇದ್ದಾರೆ ಅಂತೇಳಿ ಪುಸ್ತಕ ಮುಗಿಸುವವರೆಗೂ ನನ್ನ ಪೂರ್ತಿ ನನ್ನ ಮನಸ್ಸು ಆ ಪುಸ್ತಕದ ಮೇಲೆ ಕೇಂದ್ರೀಕೃತವಾಗಿತ್ತು. ಅದರ ಮೂಲಕ ಆ ಶರಣರದ್ದು ಒಂದು ನಾನೇ ವಿಜುವಲೈಸ್ ಮಾಡ್ಕೊಂಡು ಪಿಕ್ಚರ್ ಮಾಡಿದ್ದೆ. ಆಮೇಲೆ ಅದನ್ನೆಲ್ಲ ಬರೆದಿರ್ತಕ್ಕಂಥ ಅಪ್ಪಾಜಿಗೆ ಮಾಡ್ತಾಗ ಹೇಳಿದೆ, ಆಮೇಲೆ ಮಾಡಿದ್ಮೇಲೂ ಮಾಡಿದ್ದೀನಿ, ನನ್ನ ಧ್ವನಿ ಹೇಗಿದೆಯೋ ಏನೋ ಗೊತ್ತಿಲ್ಲ.
ಏನು ಮಾಡ್ಬೇಕು ಸರಿ, ಆಮೇಲೆ ನಾನು ವಾಟ್ಸಪ್ ಸ್ವಲ್ಪ ಕಲ್ತ್ಕೊಂಡಿದ್ದೀನಿ ಇವ್ರುಗಳ ದೆಸೆಯಿಂದ, ವಾಟ್ಸಪ್ಪು ಲ್ಯಾಪ್ಟಾಪು ಎಲ್ಲ ಮಾಡೋದು ಅಷ್ಟು ಕಲ್ತಿದ್ದೀನಿ ನಾನು ಈ ವಯಸ್ಸಲ್ಲಿ. ಕಳಿಸಿದ ತಕ್ಷಣ ಚೆನ್ನಾಗಿ ಬಂದಿದೆ ಅಂದರು. ನಾನು ಬಹಳ ಆತಂಕ ಆಯಿತು. ಕಳಿಸಿ ಮೂರು ನಾಲ್ಕು ದಿವಸ ಆದರೂ ಇವರಿಂದ ಉತ್ತರ ಬರಲಿಲ್ಲ. ಏನಪ್ಪ ನನ್ನ ಧ್ವನಿ ಮುದ್ರಣ ಮಾಡಿ ಸರಿ ಇದೆಯೋ ಇಲ್ವೋ ಅಂತ ಮಾತು ನಾನೇ ಒಂದು ಫೋನ್ ಮಾಡಿದೆ. ಚೆನ್ನಾಗಿ ಮಾಡಿದ್ದೀರಿ, ತುಂಬ ಚೆನ್ನಾಗಿ ಬಂದಿದೆ ಅಂದರು. ಇನ್ನೊಂದೆರಡು ಪುಸ್ತಕ ಇಲ್ಲಿಗೆ ಬಂದಾಗ ಕೊಡ್ತೀನಿ ಅಂದರು. ಅದು ನನಗೆ ಸರ್ಟಿಫಿಕೇಟು, ಪ್ರಶಸ್ತಿ ಸಿಕ್ಕದಂಗಾಯ್ತು. ಕೊನೆಯದಾಗಿ ಈ ಕಿಂಚತ್ ಸೇವೆ ಮಾಡೋದಕ್ಕೆ ಯಾರಿಗೂ ಏನು ಅಭ್ಯಂತರ ಇರಬಾರ್ದು, ಅಡೆತಡೆ ಇರಬಾರ್ದು, ಮನಸ್ಸಿನಲ್ಲಿ ಇಟ್ಕೋಬೇಡಿ. ಯಾಕೆಂದ್ರೆ ಅಯ್ಯೋ ನನ್ನ ಕೈಲಾಗಲ್ಲಪ್ಪ, ನಂದೇ ಇದೆ, ನಮ್ಮ ಸಂಸಾರದಲ್ಲಿ ಇದೆ ಅಂತ ಅನ್ಕೊಂಡ್ಬಿಡ್ತೀವಿ ನಾವು. ಆದರೆ ಸ್ವಲ್ಪ ನೀವು ಕೂತ್ಕೊಂಡು ಯೋಚನೆ ಮಾಡಿ ಶಾಂತಿಯಿಂದ ಮನಸ್ಸು ಮಾಡಿದ್ರೆ ಬಿಡುವು ಸಿಕ್ಕೇ ಸಿಗುತ್ತೆ. ಮನಸ್ಸು ಮಾಡಿ ದೇವರು ನಮ್ಮೆಲ್ಲರಿಗೂ ಒಂದು ಪಾಸಿಟಿವ್ ಅಪ್ರೋಚ್ ಮಾಡುವಂಥದ್ದು ಒಂದು ಬುದ್ಧಿ ಕೊಟ್ಟಿದ್ದಾನೆ. ಜೀವನದಲ್ಲಿ ನೆಗೆಟಿವ್ ಅಪ್ರೋಚ್ ಮಾಡ್ಕೋಬೇಡಿ, ಪಾಸಿಟಿವ್ ಅಪ್ರೋಚ್ ಮಾಡಿ, ನಿಮ್ಮ ಜೀವನ ಸರಳವಾಗಿರುತ್ತೆ. ಏನು ನಮಗೆ ಶಕ್ತಿ ಕೊಟ್ಟಿದ್ದಾನೆ ದೇವರು, ಅದರಲ್ಲಿ ಶೇಕಡ ಒಂದು ಮೂರು ಭಾಗ, ಐದು ಭಾಗ ಅದನ್ನು ಮೀಸಲಾಗಿಡಿ. ಯಾರಿಗೆ ಒಂದು ಸಹಾಯ ಬೇಕೋ ಅವರಿಗೆ ಮಾಡಿ, ಅದರಲ್ಲಿ ಸಿಗ್ತಕ್ಕಂಥ ತೃಪ್ತಿ ಅದನ್ನು ಹೇಳೋದಕ್ಕಾಗಲ್ಲ, ಅನುಭವಿಸ್ಬೇಕು. ಜೊತೆಗೆ ಇನ್ನೊಂದು ಹೇಳ್ತೀನಿ, ಇದೇ ಮಾಡಬೇಕು ಅದೇ ಮಾಡಬೇಕು ಅಂತೇನಿಲ್ಲ. ನಿಮ್ಮ ಮನಸ್ಸಿಗೆ ಯಾವ ಸರಿ ಕಾಣುತ್ತೋ ಅದರಿಂದ ಇನ್ನೊಬ್ರಿಗೆ ಏನೋ ಒಂದು ಉಪಯೋಗ ಆಗುತ್ತೆ ಅನ್ನೋದಿದ್ರೆ ಮಾಡಿಬಿಡಿ. ಅದಕ್ಕೊಂದು ಒಂದು ಸಿಲಬಸ್ ಅನ್ನೋದೇನಿಲ್ಲ. ಎರಡನೇದು ಮುಖ್ಯವಾದ್ದು, ತಪ್ಪು ತಿಳ್ಕೊಬೇಡಿ, ಒಂದು ಗೌರ್ಮೆಂಟ್ ಕೆಲಸಕ್ಕಾಗೋ ಅಥವಾ ಬೇರೆ ಎಲ್ಲಾದರೂ ಸೇರ್ಕೋಬೇಕಾದ್ರೆ ಅಪ್ಲಿಕೇಶನ್, ಅಯ್ಯೋ ಎಲಿಜಿಬಿಲಿಟಿ ಬಾರೋ ವಯಸ್ಸಾಗೋಯ್ತಪ್ಪ, ಇನ್ನು ಕೆಲಸ ಸಿಗಲ್ವಲ್ಲ, ಏನು ಮಾಡೋದು ಅಂತೇಳಿ ಯೋಚನೆ ಬರುತ್ತೆ. ಆದರೆ ಈ ಸೇವೆ ಮಾಡೋದಕ್ಕೆ ಎಲಿಜಿಬಿಲಿಟಿ ಇಲ್ಲ ಬಾ. ಅದಕ್ಕೆ ಒಂದೇ ಒಂದು ಉದಾಹರಣೆ, ನಾನು ಪ್ರಶಂಸೆ ಮಾಡ್ಕೊಂಡಿಲ್ಲ, ನಾನೇ ಇದ್ದೀನಿ. There is no eligibility to serve humanity. ದಯವಿಟ್ಟು ಈ ಕೆಲಸದ ಮಾಡಿ ಅಂತ ಹೇಳ್ತೀನಿ ನಾನು. ಮತ್ತೆ ನನಗೆ ಇಲ್ಲಿಗೆ ಬರೋದಕ್ಕೆ ಅವಕಾಶ ಕೊಟ್ಟು ಅವರ ಸನ್ನಿಧಿನಲ್ಲಿ ಈಚೀಚೆಗೆ ಒಂದು ಎರಡು ಮೂರು ಸತಿ ಇದ್ದೀನಿ. ಈಗ ಅವರು ಹೇಳಿದ್ದಾರೆ, ಇನ್ನೊಂದು ಹೇಳ್ಬಿಡ್ತೀನಿ. ಒನ್ ವೇ ಟಿಕೆಟ್ ಮಾಡಿಸಿದ್ದಾರೆ ಅವರು, ಅವರೇ ಎಲ್ಲ ನಾನು ನೋಡ್ಕೊಂತಾರೆ. ರೌಂಡ್ ಟ್ರಿಪ್ ಮಾಡಿಸಲ್ಲ ನಿಮ್ಗೆ ಅಂದ್ಬಿಟ್ಟಿದ್ದಾರೆ. ಸೊ ಅಲ್ಲಿಂದ ಬಂದಿದ್ದೀನಿ. ಅವರು ಯಾವಾಗ ರಿಟರ್ನ್ ಟಿಕೆಟ್ ಮಾಡಿಸ್ತಾರೋ, ಇವತ್ತು ನಾಳೆನೋ ಒಂದು ವಾರ ಆದಮೇಲೆ ಗೊತ್ತಿಲ್ಲ. ಅಲ್ಲಿವರೆಗೆ ನಾನು ತೃಪ್ತಿಯಿಂದ ಸಂತೋಷವಾಗಿ ಇಲ್ಲೇ ಇರ್ತೀನಿ ಸ್ವಾಮೀಜಿ. ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ. God bless you all.
ದೃಷ್ಟಿ ಮಾಂದ್ಯರ ಒಡನಾಡಿಯಾದಂತಹ ಹಾಗೂ ಧ್ವನಿ ಮುದ್ರಣವನ್ನು ತಯಾರು ಮಾಡಿದಂಥ ಶರಣ ಶ್ರೀ ನಿತ್ಯಾನಂದ್ ಕೆ ಎಂ ಅವರಿಗೆ ಧನ್ಯವಾದಗಳು. ಈಗ ಶರಣೆ ಶ್ರೀಮತಿ ಚಂಪಕಮಾಲಾ ಇವರಿಂದ ಮಿಮಿಕ್ರಿ.
ಸರಿ. ಹಾ, ಓಕೆ. ಹಾ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಈ ಸಮಾರಂಭದಲ್ಲಿನ ಸಾನ್ನಿಧ್ಯವನ್ನು ವಹಿಸಿರುವಂತ ಬಸವಾನಂದ ಸ್ವಾಮಿಗಳ ಪಾದಕ್ಕೆ ಪಡಪಟ್ಟು ನಾನು ಈ ಸಮಾರಂಭದಲ್ಲಿ ಇರುವಂತಹ ಮುಖ್ಯ ಅತಿಥಿಗಳಾದಂಥ ಕೆ ಎಂ ನಿತ್ಯಾನಂದ ಸರ್ ಅವರೇ, ಶಶಿಧರ್ ಸರ್ ಅವರೇ, ಮೋಹನ್ ಲಾಲ್ ಸರ್ ಅವರೇ ಹಾಗೂ ಡಾಕ್ಟರ್ ಉಮೇಶ್ ಹಳ್ಳಿಕೇರಿ ಸರ್ ಅವರೇ, ಆಮೇಲೆ ಶಶಿಕಲಾ ಮೇಡಮ್, ಶಶಿಕಲಾ ಕೊಡೇಕಲ್ ಮೇಡಮ್ ಅವರೇ, ಆ ಹಾಗೂ ಇನ್ನಿತರ ನಿಸರ್ಗ ಚಿಕಿತ್ಸೆಗೆ ಬಂದಿರುವಂತಹ ಎಲ್ಲ ನನ್ನ ಸಹೋದರ ಸಹೋದರಿಯರೇ, ಈ ಕಾರ್ಯಕ್ರಮದಲ್ಲಿ ಇರುವಂತಹ ಈ ಮನಗುಂಡಿ ಆಶ್ರಮದ ಸದ್ಭಕ್ತರೆಲ್ಲರಿಗೂ ಆ, ನಮಿಸ್ತಾ, ನನ್ನ ಹೆಸರು ಚಂಪಕಮಾಲ ಅಂತ. ನಾನು ಊರು ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕು ಆನೆಗೊಂದಿ ಅಂತ ಕೇಳಿರ್ತೀರಿ, ಹಂಪೆ ಹತ್ರ ಆನೆಗೊಂದಿ, ಆ ಆನೆಗೊಂದಿ ನಮ್ದು. ನನ್ನ ಕ್ವಾಲಿಫಿಕೇಶನ್ ಬಂದು ಎಂ ಎ ಬಿ ಎಡ್, ಮತ್ತೆ ಮ್ಯೂಸಿಕಲ್ಲಿ ವಿದ್ವತ್ ಆಗಿದೆ. ಆಮೇಲೆ ಅಂಧರ ವಿಶೇಷ ಶಿಕ್ಷಣ ಒಂದು ಸ್ಪೆಷಲ್ ಬಿ ಎಡ್ ಆಗಿದೆ. ಆಮೇಲೆ ಪ್ರಾಥಮಿಕ ಶಿಕ್ಷಣ diploma in teaching the blind ಅದನ್ನು ಮಾಡ್ಕೊಂಡಿದ್ದೀನಿ. ಆಮೇಲೆ ಸ್ಟೆನೋಗ್ರಾಫ್ ಮಾಡ್ಕೊಂಡಿದ್ದೀನಿ ಈ junior grade English in N I V H Madras ಅಲ್ಲಿ ಸ್ಟೆನೋಗ್ರಾಫ್ ಮಾಡ್ಕೊಂಡಿದ್ದೀನಿ. ಹೀಗೆ ಕರೆಸ್ಪಾಂಡೆನ್ಸಲ್ಲಿ ಎಮ್ ಎನೂ ಮಾಡ್ಕೊಂಡಿದ್ದೀನಿ. ಇಷ್ಟು ಹೇಳ್ತಾ ಮತ್ತೆ ನನಗೆ ಇವತ್ತು ಇಲ್ಲಿ ಬಂದಿದ್ದು ಭಾಳ ಅಂದರೆ ಭಾಳ ಖುಷಿ ಆಯಿತು. ಯಾಕೆ ಅಂದರೆ ಇಬ್ಬರು ನನಗೆ ಇಲ್ಲಿ ಇಬ್ಬರು ಪರಿಚಯ ಇದ್ದವರಿದ್ದಾರೆ ಅತಿಥಿಗಳು. ಆ ಮೊದಲು ಬಸವಾನಂದ ಸ್ವಾಮಿಗಳು. ಬಸವಾನಂದ ಸ್ವಾಮಿಗಳನ್ನ ಅಂಧರ ಸಾಹಿತ್ಯ ಸಮ್ಮೇಳನ ವಿಜಾಪುರದಲ್ಲಿ ಅವ್ರ ವಾಯ್ಸ್ ಕೇಳಿದ್ದೆ. ಆಮೇಲೆ ಯೂಟ್ಯೂಬ್ ಒಂದು ಯೂಟ್ಯೂಬ್ನಲ್ಲಿ ಒಂದು ಇಂಟರ್ವ್ಯೂ ಕೇಳಿದ್ದೆ ಅವರೊಬ್ರು. ಆಮೇಲೆ ನಮ್ಮ ಶಶಿಕಲಾ ಕೊಡೆಕಲ್ ಮೇಡಮ್ ಅವರು ಕೂಡ ನನಗೆ ತುಂಬ ಪರಿಚಯ. ಅವರ ನಾದ್ನಿ ನಮ್ಮ ಫ್ರೆಂಡು ಶಶಿಕಲಾ ಮೇಡಮ್ ಏನಿದಾರಲ್ಲ ಅವ್ರ ಸ ನಾದಿನಿ ನಮ್ಮ ಫ್ರೆಂಡು, ಮತ್ತು ಅವ್ರ ಗಂಡನೂ ನನ್ನ ಫ್ರೆಂಡು. ಹೀಗಾಗಿ ಅವರ ಮಾವನವರ ಚಿಕ್ಕ ಮಾವನವರ ಒಂದು ಶ್ರದ್ಧಾ ತಿಥಿ ಕಾರ್ಯಕ್ರಮಕ್ಕೆ ಹೋದಾಗ ಅಲ್ಲಿ ಪರಿಚಯ ಆಗಿದ್ರು ಅವರು. ಹಾಗಾಗಿ ಅವ್ರನ್ನ ಇವತ್ತು ನೋಡಿದೆ, ಬಹಳ ಉಪನ್ಯಾಸ ಬಹಳ ಚೆನ್ನಾಗಿ ಮಾಡಿದ್ರು. ಆಮೇಲೆ ನನಗೆ ಇನ್ನೊಂದು ಏನು ಆಸೆ ಇತ್ತು ಅಂದರೆ ಜೀವನದಲ್ಲಿ ನಮ್ಮ ನಿತ್ಯಾನಂದ ಸರ್ನ ಭೇಟಿ ಆಗಬೇಕು ಅಂತ.
ಭಾಳ ಆಸೆ ಇಟ್ಕೊಂಡಿದ್ದೆ. ಅದು ಮೈಸೂರಲ್ಲಿ ಸಿಕ್ಕ ಬಂದಾಗಲೂ ನಾನು ನೋಡೋಕ್ಕಾಗಲಿಲ್ಲ ಅವ್ರನ್ನ. ಮತ್ತು ಬೆಂಗಳೂರಲ್ಲಿ ಜುಲೈ ಇಪ್ಪತ್ತೇಳಕ್ಕೂ ಬಂದಿದ್ರು ಅವರು, ಅವಾಗೂ ಭೇಟಿ ಮಾಡೋಕ್ಕಾಗಲಿಲ್ಲ. ಇವತ್ತು ನಿಜವಾಗ್ಲೂ ಹೇಳ್ಬೇಕಂದ್ರೆ ನನಗೆ ಫಸ್ಟ್ ಲತಾಗೆ ನಾನು ಧನ್ಯವಾದ ಹೇಳಬೇಕು. ಯಾಕಂದರೆ ಲತಾ ಅವರು ನನಗೆ ಇಲ್ಲಿ ಕರೆಸಿದ್ದು, ನನಗೆ ಹುಬ್ಬಳ್ಳಿಯಲ್ಲಿ ಭಾರತ ಭೂಷಣ ಪ್ರಶಸ್ತಿ ಸಿಕ್ಕಿದ್ದಕ್ಕೆ ಅವರು ಇಲ್ಲಿ ಕರೆಸಿದ್ರು ನನ್ನ. ಹಾಗಾಗಿ ಮತ್ತೆ ಸ್ವಾಮೀಜಿಗಳು ಕೂಡ ಫೋನ್ ಮಾಡಿದರು, ಇಲ್ಲ ನೀನು ಬಾಮ್ಮ ಕಾರ್ಯಕ್ರಮಕ್ಕೆ ಅಂತ ಹೇಳಿ ಹೇಳಿದರು. ಆಯಿತು ಅಂತೇಳಿ. ಆ್ಯಕ್ಚುಲಿ ಇವತ್ತು ನಮ್ಮ ಮನೇಲಿ ಪಿತೃಪಕ್ಷ ಪೂಜೆ ಮಾಡ್ತಾ ಇದ್ದಾರೆ ಅಮಾಸೆ. ನಾನು ಅದೆಲ್ಲ ಸಂಜೆ ಬಂದು ಮಾಡ್ತೀನಿ ಅಂತ ಹೇಳಿ ನಾನು ನಮ್ಮ ಸ್ವಾಮೀಜಿಗಳು ಕರೆದಿದ್ದಾರೆ, ನಮ್ಮ ನಿತ್ಯಾನಂದ ಸರ್ ಬರ್ತಾರೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಈ ಕಾರ್ಯಕ್ರಮಕ್ಕೆ ಬಂದೆ. ಮತ್ತು ಈ ಸನ್ನಿಧಿಯನ್ನು ನೋಡಿದಂಗಾಗುತ್ತೆ ಅಂತ ನಾನು ಈ ಕಾರ್ಯಕ್ರಮಕ್ಕೆ ಬಂದೆ. ಆ, ಮತ್ತೆ ನಿತ್ಯಾನಂದ ಸರ್ ಬಗ್ಗೆ ಹೇಳಬೇಕಂದ್ರೆ ಬರೀ ಅವರು ಪಠ್ಯಪುಸ್ತಕಗಳು ಮಾತ್ರ ಅಲ್ಲದೇನೆ ಕಾದಂಬರಿ ಮಲೆಗಳಲ್ಲಿ ಮದುಮಗಳು, ಅದು ಎಷ್ಟು ದೊಡ್ಡ ಕಾದಂಬರಿ ಅದು, ಅದನ್ನ ತುಂಬ ಚೆನ್ನಾಗಿ ಅವರು ಓದಿ ಹೇಳಿದ್ದಾರೆ. ಅವರು ಓದಿ ಹೇಳಕ್ ಏನು ಇಷ್ಟ ಆಗುತ್ತೆ ಅಂದರೆ, ಆ ಎಲ್ರಿಗೂ ನಮಸ್ಕಾರ, ಆರಾಮಾಗಿದ್ದೀರಾ ಅಂತ ಹೇಳ್ತಾರೆ. ಅವರು ಲಾಸ್ಟಲ್ಲಿ ಗಾಡ್ ಬ್ಲೆಸ್ you all ಅಂತ ಹೇಳ್ತಾರೆ. ಅದು ತುಂಬ ಚೆನ್ನಾಗಿರುತ್ತೆ. ನಾನು ಅವರ ಪುಸ್ತಕಗಳನ್ನು ಒಂದು ಆರು ಸಾವಿರ ಪ್ರಶ್ನೆ ಉತ್ತರಗಳು ಓದಿ ಹೇಳಿದ್ರು. ಹಳೆಯ ಒಂದು ಕ್ಯಾಸೆಟ್ ಅದು, ಹಿಸ್ಟ್ರಿದು ಆರು ಸಾವಿರ ಪ್ರಶ್ನೆ ಉತ್ತರಗಳು. ಮತ್ತೆ M A university, Manasa Gangotri open ಯೂನಿವರ್ಸಿಟಿದು ಕೂಡ ಸೋಷಿಯಾಲಜಿ ಸಬ್ಜೆಕ್ಟ್ ಅವರು ಓದಿ ಹೇಳಿದರು. ಅದನ್ನ ಅವ್ರದ್ದು ಆ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗೆ ಅವ್ರು ಏನು ಓದಿ ಹೇಳಿದ್ದು ನಾವು ಸಿಡಿ ತಗೊಂಡಿದ್ವೋ ಅವರ ಧ್ವನಿಯಿಂದಲೇ ನಮಗೆ ಅವ್ರ ಮಾತು, ಅವ್ರು ಓದೋ ಶೈಲಿ ತುಂಬ ಎಫೆಕ್ಟಿವ್ ಆಗಿತ್ತು. ಹಾಗಾಗಿ ನಾನು ಅವರ ಒಂದು ಕ್ಯಾಸೆಟ್ಟುಗಳು, ಸಿ ಡಿಗಳನ್ನು ಓದಿನೇ ಈಗ ನಾನು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆದು ಎಫ್ ಡಿ ಎ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಪ್ರಥಮ ದರ್ಜೆ ಸಹಾಯಕರಾಗಿ ಒಂದು ಟ್ರೆಜರಿಯಲ್ಲಿ ಕೊಪ್ಪಳದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಈ ಕಾರ್ಯಕ್ರಮದಲ್ಲಿ ನಿಜವಾಗ್ಲೂ ನಿತ್ಯಾನಂದ್ ಸರ್ ನೋಡೋದೇ ಒಂದು ಭಾಗ್ಯ. ನಿಜ ನಮಗೆ ಸಿಗ್ತಾರೆ ಅಂತ ನಾನು ಜೀವನದಲ್ಲಿ ಅವ್ರು ನೋಡ್ತೀನಿ ಅನ್ಕೊಂಡಿರ್ಲಿಲ್ಲ. ಬಟ್ ಹಾಗೆ ಗೆಸ್ಟ್ ಆಗಿ ಬರ್ತಾರೆ, ಅವ್ರ ಧ್ವನಿ ಕೇಳ್ತೀವಿ ಅಷ್ಟೇ. ಇವತ್ತು ಅವ್ರ ಆಶೀರ್ವಾದ ತಗೊಂಡೆ ನಾನು. ಅವರಿಗೋಸ್ಕರ ಸ್ವೀಟ್ ತಂದಿದ್ದೀನಿ, ನೀವು ಸ್ವೀಕರಿಸ್ಬೇಕು ಸರ್. ಆಮೇಲೆ ನನಗೆ ಜಾಬ್ ಆಗಿದೆ, ನಿಮ್ಗೆ ಸ್ವೀಟ್ ಕೊಡ್ಬೇಕಂತ ಆಸೆ ಇತ್ತು ನನಗೆ ತುಂಬ ದಿನದಿಂದ, ಆದರೆ ಇವತ್ತು ನೀವು ನನಗೆ ಸಿಗ್ತಾ ಇದ್ದೀರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಮತ್ತೆ ಇವತ್ತು ಉಪನ್ಯಾಸ ಕೂಡ ತುಂಬ ಚೆನ್ನಾಗಿತ್ತು. ಮೋಹನ್ ಲಾಲ್ ಸರ್ ಭಾಳ ಚೆನ್ನಾಗಿ ಮಾತಾಡಿದರು. ಎಲ್ಲರ ಒಂದು ಇವತ್ತು ತುಂಬ ಖುಷಿಯಾದಂಥ ದಿವಸ ನಮ್ಮ ಜೀವನದಲ್ಲಿ ಅಂತ ಹೇಳ್ತೀನಿ. ಹಾಗೆ ಮತ್ತೆ ಈಗ ನನಗೆ ಮಿಮಿಕ್ರಿ ಮಾಡ್ಲಿಕ್ಕೆ ಹೇಳಿದ್ದಾರೆ, ಮಿಮಿಕ್ರಿ ಸ್ವಲ್ಪ ಮಾಡ್ತೀನಿ.
ಆ ಮೊದಲು ಈ ಮೇಕೆ ಹೆಂಗ್ ಮಾಡುತ್ತೆ ಅಂತ ತೋರಿಸ್ತೀನಿ. ಕುರಿಮರಿ ಅಂತೀವಿ ನಮ್ಮ ಕಡೆ, ಆಡು ಟಗರು ಅಂತೇಳಿ ಏನೋ ಹೇಳ್ತಾರೆ. ಅದನ್ನ ಯಾವ ತರ ಕೂಗುತ್ತೆ ಅಂತ ತೋರಿಸ್ತೀನಿ. ಇದು ಮೇಕೆ ಮರಿ. ಹಾಗೆ ಬೆಕ್ಕು ತೋರಿಸ್ತೀನಿ. ಇದು ಬಾವುಗ. ಹೆಣ್ಬೆಕ್ಕು. ಇದು ಹೆಣ್ಬೆಕ್ಕು. ಮತ್ತೆ ಆಟೋ ತೋರಿಸ್ತೀನಿ. ಇದು ಸ್ವಲ್ಪ ಸ್ಟಾರ್ಟಿಂಗ್ ಟ್ರಬಲ್ ಇದೆ ಈ ಆಟೋ. ಇಲ್ಲಿ ರೋಡ್ ಸರಿಗಿಲ್ರಿ, ಮತ್ತೆ ಅದಕ್ಕೆ ಲೇಟ್ ಆಗುತ್ತೆ ಸ್ವಲ್ಪ ಓಡ್ಸಕ. ಇದು ಆಟೋ. ಕುದುರೆ ಓಡೋದು ಹೇಗೆ ಅಂತ ತೋರಿಸ್ತೀನಿ. ಮತ್ತೆ ಆ ಈಗ ಅಜ್ಜಿಯರು ಹಳ್ಳಿಯಲ್ಲಿ ಈ ಅಜ್ಜಿಯರು ಮಾತಾಡ್ತಿರ್ತಾರೆ. ಆ ನಮ್ಮ ಕಣ್ಣಿಲ್ದವ್ರನ್ನ ಕಂಡ್ರೆ ಭಾಳ ಪ್ರೀತಿ ಇರ್ತದೆ ಅಜ್ಜಂದ್ರಿಗೆ. ಆ ಈಗಲೂ ಕೂಡ ಟ್ರೈನ್ನಾಗ ಕೂಡ ಒಬ್ರು ಸಿಕ್ಕಿದ್ರು. ಅವ್ರು ಸಿಕ್ಕಿ ನನಗೆ ಮಂಡಾಳ ಚುರುಮುರಿ ಕೊಟ್ಟರು ತಿನ್ಲಿಕ್ಕೆ. ಒಬ್ಬ ಅಜ್ಜಿ, ಘಟಪ್ರಭಕ್ಕೆ ಹೋಗೋ ಅಜ್ಜಿ. ಅವರು ಯಾವ ಥರ ಆ ಥರ ಅಜ್ಜಿಯರು ನಮ್ಮ ಮೇಲೆ ಯಾವ ಥರ ಪ್ರೀತಿಯಿಂದ ಮಾತಾಡಿಸ್ತಾರೆ ಅಂದರೆ, ಅಯ್ಯೋ ಎಂಥ ಚಂದ ಅದಾಳ ನೋಡಕ್ಕೆ, ಈ ಹುಡುಗಿ ಕೊಂಡು ಕಾಣಕಲ್ಲ ಬಿಡು, ಏನು ಮಾಡೋದು, ದೇವ್ರ ಗುಡಿ ಕೊಳ್ಳ ಬಡಿಲ್ಲ ಅಂತ ಅಂತೇಳಿ ದೇವ್ರನ್ನ ಬೈತಾ ಇರ್ತಾರೆ. ಆ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಶಿವಾನುಭವ ಗೋಷ್ಠಿ ಕಾರ್ಯಕ್ರಮಕ್ಕೆ ಬರ್ರಪ್ಪ, ಚಲೋ ಆಕೈತಿ, ತಿಂಗಳ ತಿಂಗಳ ಅಮಾವಾಸ್ಯೆಗೊಮ್ಮೆ ಎಲ್ಲರೂ ಬರ್ರಿ, ಎಲ್ಲರೂ ಸೇರೋಣಂತ ಅಂತ ಅಜ್ಜಿಯರು ಹೇಳ್ತಾರೆ. ಹಾಗೆ ಆ ಈ ಟ್ರೈನು ಯಾವ ಥರ ಹೋಗುತ್ತೆ ಅಂತ ತೋರಿಸ್ತೀನಿ.
ಇದು ಟ್ರೈನು. ಹಾಗೆ ಬುಡುಬುಡುಕಿ ಯಾವ ಥರ ಅವರು ಬಾರ್ಸ್ ಬರ್ತಾರೆ ಅಂತ, ಅವರು ಮಿಡ್ ನೈಟಲ್ಲಿ ಬರ್ತಾರೆ. ನಾನು ಕೇಳಿಸ್ಕೊಂಡಿದ್ದೀನಿ ಒಂದ್ಸಲ, ನಿದ್ದೆ ಬಂದಿರಲಿಲ್ಲ. ಅವರು ನಮ್ಮ ಆನೆಗುಂದಿ ಊರಲ್ಲಿ ಬಂದು ಬಂದು ಅವ್ರು ಏನೇನೋ ಹೇಳ್ತಾರೆ, ಅದು ಏನು ಹೇಳ್ತಾರೋ ಗೊತ್ತಿಲ್ಲ, ಬಟ್ ಅರ್ಥನೇ ಆಗಲ್ಲ. ಅವ್ರು ಒಟ್ಟು ಬಾರಿಸೋದಷ್ಟೇ ಶಬ್ದ ಬರ್ತಾ ಇರುತ್ತೆ. ಅವ್ರು ಯಾವ ಥರ ಬಾರಿಸ್ತಾರೆ ಅಂತ ತೋರಿಸ್ತೀನಿ. ಬಲವಾಗುತ್ತೈತೆ ತಂಗಿ ನಿನಗೆ ಬಲವಾಗುತ್ತೈತೆ, ಬಸವಾನಂದ ಸ್ವಾಮಿಗಳಿಗೆ ಬಲವಾಗುತ್ತೈತೆ ಬಲವಾಗುತ್ತೈತೆ, ಈ ಆಶ್ರಮ ಬಹಳ ಚೆನ್ನಾಗಿ ನಡೀತೈತೆ ತಂಗಿ ತಂಗಿ ನಡೀತೈತೆ, ಬಲವಾಗುತ್ತೈತೆ ಸ್ವಾಮಿ ಬಲವಾಗುತ್ತೈತೆ. ಬಂಗಾರದ ಬೆಳೆ ಬೆಳಿತೈತಿ, ಸಿಂಗಾರದ ಮಳೆ ಆಗುತ್ತೈತಿ, ಎಲ್ಲ ಕಡೆಗಳಲ್ಲಿ ಮಳೆಯಾಗುತ್ತೈತೆ, ಬಲವಾಗುತ್ತೈತೆ ಸ್ವಾಮಿ ಬಲವಾಗುತ್ತೈತೆ. ಇದು ಬುಡ್ಬುಡುಕಿ. ಹಾಗೆ ಒಂದು ದುರ್ಗಮುರಿಗೆಯರ್ ಅಂತಾರೆ, ಈ ಕಡೆ ಏನಂತಾರೆ ಅಂದ್ರೆ ಅದು ಅವರು ತಲೆ ಮೇಲೆ ಒಂದು ದೇವರು ಹೊತ್ಕೊಂಡ್ ಬಂದಿರ್ತಾರೆ. ಚಾ ಎಷ್ಟು ಮುಂದಕ್ಕೆ ಹೋಗ್ರಿ ಅಂದ್ರೆ ಹೋಗೋದೇ ಇಲ್ಲ, ಚಾಟಿ ಮೈ ಮೇಲೆ ಚಾಟಿ ಬಾರ್ಸ್ಕೊಂತ ಹಂಗೆ ನಿಂತಿರ್ತಾರೆ, ಚಾಟಿ ಹೊಡ್ಕೊಂತ. ಹಾ, ದುರ್ಗ ಮುರಿಗೆ.
ಎಂಟ್ರು ಮಕ್ಕಳಿಗೆ ಒಳ್ಳೇದಾಗ್ಲಿ ತಾಯಿ, ದಾನ ಧರ್ಮ ಮಾಡೇ ತಾಯಿ. ಮಾರಂ ಬಂದಾಳೆ ತಾಯಿ ದಾನ.
ಏ ಮುಂದಕ್ಕೆ ಹೋಗಮ್ಮ, ಬಾರಿಸ್ಬೇಡ.
ಏ ಮಾರಂ ಬಂದಾಳೆ ತಾಯಿ, ದಾನ ಧರ್ಮ ಮಾಡೇ ತಾಯಿ.
ಈ ತರ ದುರ್ಗ ಮುರಿಯರು ಬಾರಿಸ್ತಾರೆ. ಆಮೇಲೆ ಈ ಟ್ರೈನ್ನಲ್ಲಿ ಈ ಚಾಯ್ ತಿಂಡಿಗಳು ಮಾರಕ್ ಬರ್ತಾರೆ, ಅವ್ರ ಧ್ವನಿಗಳು ಬಹಳ ವಿಚಿತ್ರವಾಗಿರ್ತಾವ ಒಬ್ಬೊಬ್ರು.
ಚಾಯ ಚಾಯ ಚಾಯ, ಪಾನಿ ಬಾಟಲ್, ಚಾಯ, ಗರಂ ಚಾಯ್, ಕಾಫಿ, ಚಾಯ್ ಚಾಯ್ ಚಾಯ್.
ಆಂಧ್ರದಲ್ಲಿ
ಬೇಡಿ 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 ಕಾಫಿ, ಬೇಡಿ ಬೇಡಿ ಟೀ, ಇಡ್ಲಿ ವಡ, ಗರಂ ಗರಂ ಇಡ್ಲಿ ವಡ, ಮಸಾಲೆ ದೋಸೆ, ಸಮೋಸ, ಇಡ್ಲಿ ವಡ, ಇಡ್ಲಿ ವಡ.
ಹಾಗೆ. ಆಮೇಲೆ ತರಕಾರಿ ಮಾರೋರು ದಿನ ನಮ್ಮ ಮನೆ ಕಡೆ ಬರ್ತಾರೆ ಒಂದಿಬ್ರು. ಅವರು ಒಬ್ಬರು ತರಕಾರಿ ಅಂತಿರ್ತಾರೆ, ಅವರು
ಆಲೂಗಡ್ಡೆ, ಮೆಣಸಿನ್ಕಾಯಿ, ಬದನೆಕಾಯಿ
ಈ ಥರ. ಇನ್ನೊಬ್ಬರು ರೆಕಾರ್ಡ್ ಹಾಕೊಂಡ್ ಬರ್ತಾರೆ ಆಟೋ ತಗೊಂಡು, ಅವರು
ಆಲೂಗಡ್ಡಿ, ಉಳ್ಳಾಗಡ್ಡಿ, ಕೊತ್ತಂಬರಿ, ಮೆಂತ್ಯ ಹೂವು, ಪಾಲಕ ಎಲ್ಲ ಐತಿ, ಬರ್ರಿ ಬರ್ರಿ ಅಂತ. ಅವ್ರು ಮೆಂತ್ಯ ಹೂ ಅನ್ನೋದೇ ಚೆನ್ನಾಗಿರುತ್ತೆ. ಅದು ರೆಕಾರ್ಡಿಂಗ್ ಆಗ್ಬಿಟ್ಟಿರುತ್ತೆ. ಅದ್ರಲ್ಲಿ ಅವ್ರ ಹತ್ರ ಏನಿರುತ್ತೆ ಏನು ಬಿಡುತ್ತೆ ಓದಕ್ಕೆ ಗೊತ್ತಾಗುತ್ತೆ ಅಲ್ಲಿ. ಆದ್ರೆ ಸುಳ್ಳು ಅದು ಏನು ಓದಿಸ್ತಾನೆ ಇರ್ತಾರೆ, ಮೆಂತ್ಯ ಹೂ, ಪಾಲಕ, ಕೊತ್ತಂಬರಿ ಅಂತೇಳಿ. ಈ ಥರ ತರಕಾರಿಯವರು ಇದರ ಒದರ್ ಕೂಗ್ತಾರೆ. ಹಾಗೆ ಈ ಮಲ್ಲಿಕಾರ್ಜುನ್ ಖರ್ಗೆ ಮಿನಿಸ್ಟರ್ ಮಾತ್ರ ರಾಜಕೀಯ ವ್ಯಕ್ತಿಗಳದ್ದು ಕೇಳಿದ್ರು ಒಬ್ರು ಯಾರ ಬರ್ಕೋಬೇಕಾದ್ರೆ, ಅವ್ರದ್ದೊಂದೇ ನಾನು ತೋರಿಸ್ತೀನಿ, ಬೇರೆ ಯಾರು ಬರಲ್ಲ. ಅಷ್ಟು ಕಲ್ತಿಲ್ರಿ ನಾನು ರಾಜಕೀಯ ವ್ಯಕ್ತಿ. ನನಗೆ ರಾಜಕೀಯ ಅಂದ್ರೆ ಇಂಟ್ರೆಸ್ಟ್ ಇಲ್ಲ, ಅದಕ್ಕೆ ರಾಜಕೀಯ ವ್ಯಕ್ತಿಗಳದ್ದು ಯಾರು ಕಲ್ತಿಲ್ಲ. ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ,
ಆದ್ರೆ ಅವನ್ ಕೆಮ್ಮಲ್ಲ.
ಧನ್ಯವಾದಗಳು.
ಮಿಮಿಕ್ರಿಯನ್ನು ನಡೆಸಿಕೊಟ್ಟಂತಹ ಶರಣೆ ಶ್ರೀಮತಿ ಚಂಪಕಮಾಲೆಯವರಿಗೆ ಧನ್ಯವಾದಗಳು. ಈಗ ಕಾರ್ಯಕ್ರಮದ ಅಂತಿಮ ಘಟ್ಟಕ್ಕೆ ತಲುಪ್ತಾ ಇದ್ದೇವೆ. ಇಲ್ಲಿವರೆಗೂ ಕಾಯುತ್ತಿರುವಂತಹ.